ಕರ್ತೀವಿ. ನ್ಯಾಯ ಏನಾದ್ರೂ ಇವತ್ತು ನ್ಯಾಯ ಸಿಗ್ಬೇಕಂತಂದ್ರೆ ಪತ್ರಕರ್ತರು ಬಹಳ ಮುಖ್ಯ ಅಂತೇಳಿ ನಾವು ಇಡೀ ಜಗತ್ತಿಗೆ ತೋರಿಸ್ಕೊಟ್ಟಂತವ್ರು. ಇಲ್ಲಿ ಒಂದು ನಡೆದಿರ್ತಕ್ಕಂಥ ಒಂದು ಅನ್ಯಾಯದ ಬಗ್ಗೆ ಒಬ್ಬ ಡಾಕ್ಟ್ರು ಸಾಮಾನ್ಯ ಮನುಷ್ಯನಿಗೆ, ಒಬ್ಬ ಸಾಮಾನ್ಯ ಮನುಷ್ಯ ಯಾವ ತರ ಹೋಗಿ ನಾವು ಚಿಕಿತ್ಸೆ ತಗೋಬೇಕು ಅನ್ನೋದನ್ನೇ ಈ ಹೊತ್ತು ನಮಗೆ ಕಷ್ಟಕರ ಆಗಿದೆ. ಅವರು ದಿನಗೂಲಿ ಕೆಲಸ ಮಾಡ್ತಕ್ಕಂಥ ನಮ್ಮ ಶಿವಶಂಕರು ಮೈಸೂರಿಗೆ ಹೋಗಿರ್ತಾರೆ. ಅಂತ ಟೈಮಲ್ಲಿ ಈ ಒಂದು ದುರ್ಘಟನೆ ನಡೆದಿದೆ. ಅವ್ರ ಬಾಯಿಂದನೇ ಎಲ್ಲ ವಿವರಣವಾಗಿ ಹೇಳ್ತಾರೆ.
ಕಾರಣಾಂತರ ನನ್ನ ಮಗಂದು TC ತರೋಕ್ಕೆ ಹೋಗ್ತಾ ಇದ್ದೆ. ಅಂಥ ಸಮಯದಲ್ಲಿ ನನಗೆ ಎದೆನೋವು ಬಂದು ಸ್ವಲ್ಪ ಸುಸ್ತಾಗಿ ಕೆಳಗೆ ಬಿದ್ದೆ.
ಪ್ರಕಾಶ್,
ನನ್ನ ಸ್ನೇಹಿತ ಕರ್ಕೊಂಡೋಗಿ ಅಲ್ಲೇ ಪಕ್ಕದಲ್ಲೇ ಜಯದೇವ ಇದೆ, ಹೋಗೋಣ ಬಾ ಅಂತೇಳಿ ಕರ್ಕೊಂಡೋದ. ನಾನು ಎಲ್ಲ ದಾಖಲೆ ಕೊಟ್ಟು ಡಾಕ್ಟ್ರು ರೂಮ್ ನಂಬರ್ 1 ಹೋಗಿ ಅಂತೇಳಿ ಹೇಳಿದ್ರು. ರೂಮ್ ನಂಬರ್ 1ಕ್ಕೆ ಹೋಗಿ ಡಾಕ್ಟ್ರ್ ಇದ್ದಾರೆ ಅಂತ ಹೇಳಿದ್ರು. ಸುಮಾರು 10:30 ಡಾಕ್ಟ್ರನ್ನ ಭೇಟಿಯಾದೆ. ನನ್ನ ಎದೆ ನೋವು ಕಾಣಿಸ್ಕೊಂಡಿದೆ, ನನಗೆ ಹಿಂಗಾಗಿದೆ, 2 ಸಲ ಬಿದ್ದಿದ್ದೀನಿ ಅಂತೇಳಿ, ಏನಾಗಿದೆ ನಿನಗೆ ಅಂತ ಕೇಳಿದ್ರು. ನನ್ನ ಮನಸ್ಪೂರ್ವಕ ನಾನು ನೋವಾಯಿತು ಸರ್, ಈ ಥರ ಆಯಿತು ಅಂತ ಹತ್ಕೊಂಡೆ. ಆಮೇಲೆ ಎಲ್ಲ ಚೆಕ್ ಮಾಡಿದ್ರು, ಎಲ್ಲ ಇದು ಮಾಡಿದ್ರು, ಎದೆನ ಅದುಮ್ತಾನೆ ಇದ್ದರು. ಆಮೇಲೆ ಹೋದ್ರೆ ಹೋಗ್ಲಿ ಬಿಡು, ಸತ್ತರೋ ಸತ್ತ ಏನು ಸಾಯ್ತೀರ, ನೂರಾರು ಜನ ಸಾಯ್ತಾರೆ ಅಂತ ಹೇಳ್ತಾರೆ. ಏನು ಸರ್ ಈ ಥರ ಹೇಳ್ತಾ ಇದ್ದೀರ ಡಾಕ್ಟ್ರಾಗಿ, ಜೀವ ಹೋದ್ರೂ ಪರವಾಗಿಲ್ವ ಸರ್, ಈ ಥರ ಕೂಲಿ ಕಾರ್ಮಿಕನಿಗೆ ನಾನೊಬ್ಬ ಪರಿಶಿಷ್ಟ ಜಾತಿಯವನು, ಕೂಲಿ ಕಾರ್ಮಿಕ ಮಾಡ್ತಾಯಿದ್ದೀನಿ, ಈ ಥರ ಅಂದರೆ ಏನು ಸರ್ ಅರ್ಥ? ಎಲ್ಲ ರೋಗಿಗಳು ಸಾಯಿಸೋಕ್ಕೇನೆ ಇದ್ದೀರಾ, ಡಾಕ್ಟ್ರು ದೇವರು ಅಂತ ಯಾಕೆ ಸೋತೀವಿ ನಾವು, ಯಾಕೆ ಈ ಥರ ಅಂತ ಇದ್ದೀರ ಅಂತ ನಾನು ಸ್ವಲ್ಪ ಇದು ಮಾಡಿದೆ. ನೋವಾಗಿದೆ, ದಯವಿಟ್ಟು ನೋಡಿ ಸರ್, ರಕ್ಷಣೆ ಮಾಡಿ ಸರ್, ನಮ್ಗೆ ಏನು ಇದು ಮಾಡಿ ಸರ್ ಅಂದೆ. ಸತ್ತಾರ ಸಾಯ್ತಾರೆ, ನೂರಾರು ಜನ ಸಾಯ್ತಾರೆ ಅಂದರೆ ಏನು ಸರ್ ಅರ್ಥ? ಜೀವಕ್ಕೆ ಬೆಲೆನೇ ಇಲ್ವಾ ಸರ್ ಅಂದೆ. ಅವಾಗ ಇವ್ನ ಯಾರೋ ಕರ್ಕೊಂಡು ಒಳಗೆ ಕಳ್ಸು, ಆಚೆ ಕಳ್ಸು ಅಂತ ಅವ ಶಬ್ದದಲ್ಲಿ ಬೈದ. ನಾನು ಸ್ವಲ್ಪ ಒಳಗಡೆ ಬಂದು ಸ್ವಲ್ಪ ನಿಮಿಷ ಕಾಲಾವಕಾಶ ಕೂತ್ಕೊಂಡೆ. ಆಮೇಲೆ ಎಲ್ಲ ನೋಡೋನು ಎಲ್ಲ ನೋಡೋ ಅಂತ ಬೈತಾ ಇದ್ದೆ. ಇಷ್ಟು ನನಗೆ ನೋವಾಗಿ ನಾನು ಬಂದ್ಬಿಟ್ಟು ಆಮೇಲೆ ನನ್ನ ಸಂಘಟನೆಯವ್ರಿಗೆಲ್ಲ ತಿಳಿಸಿ ಈ ಒಂದು ನೋವನ್ನು ಹಂಚ್ಕೊಳ್ತೀನಿ ಅಂತ ನಾನು ಬೇರೆ ಯಾರಿಗೂ ಕೂಲಿ ಬಡವರಾಗಲಿ ಯಾರೇ ಆಗಲಿ ಯಾರಿಗೂ ಇಂಥ ಅನ್ಯಾಯ ಆಗಬಾರ್ದು ನನ್ನಲ್ಲಿ ಮನವಿ ಸರ್.
ಡಾಕ್ಟರ್ ಹೆಸರು ಏನಿಲ್ಲ?
ಇದೆ ಸರ್, ಮೈಸೂರು ಜಯದೇವ್ ಅಷ್ಟೇ ಸರ್.
ಮೈಸೂರು ಜಯದೇವ.
ನಾನು ತಪ್ಪು
ಡಾಕ್ಟರ್ ಬೈದಿರೋದು ಎಲ್ಲೋ ಹೊರಗಡೆ ಹೇಳ್ಬೇಡ.
ಡಾಕ್ಟ್ರು ಬೈದಿರೋದು ಎಲ್ಲೂ ಹೇಳ್ಬೇಡ ಅಂತ ಬೆದರಿಕೆ ಆಗ್ತಾ ಇದ್ದಾರೆ ಸರ್. ನಿನ್ನೆಲ್ಲೂ ಬಿಡೋಣ ನಿನ್ನ ಅಂತ ಇದ್ದಾರೆ.
ಮುಂದೆ ಇನ್ನ ಕಾರ್ಮಿಕರಿಗೆ ಯಾವ ತರ ಮಾಡ್ತಾರೆ ಇವರು ಅಂತೇಳಿ ನಮ್ ನೋವು. ತಾವೆಲ್ಲ ನೋಡಿರ್ಬೋದು, ಹಾಸನದಲ್ಲಿ ಒಂದೇ ದಿನಕ್ಕೆ 32 ಜನ ಸತ್ರು. ಅದಕ್ಕೆ ಯಾರು main problem, BP variation, heart problem, cholesterol ಅಂತ ಹೇಳಿ ಒಂದು ಭಯ ಬಿದ್ದು ಓಡ್ ಅಡ್ಮಿಟ್ ಆಗಿದೆ. ಜೊತೆ ಫ್ರೆಂಡ್ ಕರ್ಕೊಂಡು ಹೋಗಿದ್ರು, ಅಡ್ಮಿಟ್ ಮಾಡಿದ್ರು. ಆಮೇಲೆ ಏನಂತಾನಂತೆ ಡಾಕ್ಟರ್ ದಿನೇಶ್ ಅಂತ, ಇಲ್ಲಿ ಬೇಡಪ್ಪ, ನಂದು ಪ್ರೈವೇಟ್ ಕ್ಲಿನಿಕ್ ಇದೆ ಮೈಸೂರಲ್ಲಿ, ಅಲ್ಲಿ ಬಾ ಅಂತ ಹೇಳ್ತಾರಂತೆ. ಅದಕ್ಕೆ ಅಲ್ಲಿ ಬಂದು ಏನಕ್ಕೆ ಬರ್ಬೇಕು ಪ್ರೈವೇಟ್ಗೆ? ಒಬ್ಬ ಬಡವ ಸರ್ಕಾರಿ ಆಸ್ಪತ್ರೆಗೆ ತಾನೇ ಹೋಗ್ಬೇಕು. ಹಾಗಾಗಿ ದಯವಿಟ್ಟು ಇದಕ್ಕೆಲ್ಲ ಒಂದು ಉಗ್ರ ಹೋರಾಟ ಮಾಡ್ತೇವೆ. ನಮ್ಮ ಮಾನವ ಹಕ್ಕು ಮತ್ತೆ ನಮ್ಮ ಕಟ್ಟಡ ಕಾರ್ಮಿಕರು ಅಧ್ಯಕ್ಷರು ದೇವರಾಜ್ ಅವರು, ನಾವು ಮತ್ತೆ ಡಿಎಸ್ಎಸ್ ನಾಯಕರು ಅವರು ಬಂದಿದ್ದಾರೆ, ಬೆನಕ ಅವರು ಬಂದಿದ್ದಾರೆ, ಅವರು ಮತ್ತೆ ಎಲ್ಲ ನಮ್ಮ ಪರವಾಗಿದ್ದೀವಿ. ಯಾವುದೇ ಒಂದು ಇಂಥ ಮುಂದೆ ತೊಂದರೆ ಆಗ್ಬಾರ್ದು ಒಬ್ಬ ಕಾರ್ಮಿಕನಿಗೆ ಅಂತ ಹೇಳಕ್ ಇಚ್ಛೆ ಪಡ್ತೀವಿ.
ಎಲ್ಲ ಕಾಯಿಲೆಗಳು ಅವೆಲ್ಲ ಬಂದಿರ್ತವೆ. ಬಂದ ತಕ್ಷಣ ಅವ್ರು ಅಡ್ಮಿಟ್ ಮಾಡ್ಕೊತಕ್ಕಂಥ ಅವ್ರ ಕರ್ತವ್ಯ. ಸೊ ಕರ್ತವ್ಯನ ಅವ್ರು ಎಲ್ಲೇ ಒಂದ್ ಕಡೆ ಉಲ್ಲಂಘನೆ ಮಾಡಿ, ಇವ್ರಿಗೆ ಬೇಕಾಬಿಟ್ಟಿ ನಿಂದಿಸಿ, ಒಬ್ಬ ಅವಮಾನ ಮಾಡಿ, ನೀವು ಕ್ಲಿನಿಕ್ ಬನ್ನಿ ಅಂತ ಅಲ್ಲಿ ಓಪನ್ ಆಗಿ ಹೇಳ್ತಾರಂತಂದ್ರೆ ಇದು ಯಾವ ಸ್ಥಿತಿಯಲ್ಲಿ ಇದೀವಿ ನಾವು? ಇದು ಅನ್ಯಾಯ ಮಾಡ್ಬೇಕಂತೇಳಿ ನಮ್ಮ ಆರೋಗ್ಯ ಸಚಿವರು ಕೂಡ ನಾವು ಒತ್ತಾಯ ಮಾಡ್ತೀವಿ. ತಮ್ಮ ಮುಖ ಅನೇಕ ಡಿಪಾರ್ಟ್ಮೆಂಟ್ ಅಲ್ಲಿ ಕೆಲಸ ಮಾಡ್ಕೊಂಡು ಬಂದಿರತಕ್ಕಂತ ಹರೀಶ್ ಗುಪ್ತಾ ಸಾಹೇಬರು ಪ್ರಿನ್ಸಿಪಲ್ ಸೆಕ್ರೆಟರಿ ಇದ್ದಾರೆ. ಅವರು ಕೂಡ ಹೋಗಿ ನಾವು ಇದನ್ನ.